ಮಂಡ್ಯದಲ್ಲಿ ಪ್ರತಿಷ್ಠಿತ ಬ್ರ್ಯಾಂಡ್ ಹೆಸರಿನಲ್ಲಿ ತಯಾರಾಗುತ್ತಿದ್ದ ನಕಲಿ ಮದ್ಯ ಸೀಜ್. ಮಂಡ್ಯದ ಬಿಟಿ ಲಲಿತಾ ನಾಯಕ್ ಬಡಾವಣೆಯಲ್ಲಿ ಘಟನೆ. ನಕಲಿ ಯಂತ್ರ ಸ್ಪಿರಿಟ್ ಬಳಸಿ ಡುಪ್ಲಿಕೇಟ್ ಮದ್ಯ ತಯಾರಿಸುತ್ತಿದ್ದ ಅಡ್ಡೆ ಮೇಲೆ ಅಬಕಾರಿ ಅಧಿಕಾರಿಗಳ ದಾಳಿ. ಮಂಡ್ಯ ವಲಯ ನಿರೀಕ್ಷಕರಾದ ವನಿತಾ, ಅಬಕಾರಿ ಉಪ ಅಧೀಕ್ಷಕರಾದ ಸೋಮಶೇಖರ್, ಅಬಕಾರಿ ಇನ್ಸ್ಪೆಕ್ಟರ್ ಕುಮಾರ್, ಮಂಡ್ಯ ವಲಯ ಅಬಕಾರಿ ಸಿಬ್ಬಂದಿಗಳ ನೇತೃತ್ವದಲ್ಲಿ ದಾಳಿ ನಡೆಯಿತು.
Stag.
Royal Stag, M C B,
Black and white teachers.
M C B, I B,
Royal Stag.
Royal Stag, Teachers
Rajani, ಇವೆಲ್ಲ ತಗೋ.
ಎಲ್ಲ.
ಇದು ತೊಗೊಂಡಿದ್ಯಾ? ಇದು ತೊಗೊಂಡಿದ್ಯಾ?
ಹಾಂ ಹಾಂ ಅದಕ್ಕೆ ಸ್ಟಿಕ್ಕರಿಂಗ್ ಹೊಡೆದು ಬ್ರ್ಯಾಂಡೆಡ್ ಡ್ರಿಂಕ್ಸು ಮೇಯ್ನು ಲೋಕಲ್ ಜಾಸ್ತಿ ಸಿಕ್ಕಿರೋದಿಲ್ಲಿ ಸ್ಟಿಕ್ಕರು ಮತ್ತು ಮಿಷಿನ್ ಎಲ್ಲ.
ಹಾಂ, ಹೌದೌದು ಹೌದು, ಹೇಳಿದೆ.
ಹಾಂ, ಹೌದು ಹೌದು. ಹಾಂ
ಅಲ್ಲಿ ಕ್ಯಾಪ್
ಲೇಡಿ, ಒಂದು ನಿಮಿಷ, ಸಚಿವ್ರ ಕೈಲಿ ಕೊಡಲಾ ಮಾತಾಡ್ತಾರೆ. ಟಿ ವಿ ಫೈವ್. ಹಾಂ, ಅಬಕಾರಿ ಇಲಾಖೆ ಮೂರು ಜನ ಬಂದಿದ್ದಾರೆ.
ನೀನು ಹಂಗೆ ಜೋಡ್ಸೋದು, ಹಂಗೆ ಜೋಡ್ಸೋದು. ಹ್ಞೂ, ಒಳಗಡೆ ತಕ. ಏನು ಸರ್, ನೀವು ನೀವು ಜಾಸ್ತಿ ಅಂದಮೇಲೆ ಹೆಂಗಾಗೋಯ್ತು? ಓಪನ್ ಮಾಡು ಗೌಡ, ಅದ ಓಪನ್ ಮಾಡೋದನ್ನ ಓಪನ್ ಮಾಡಿ ಎತ್ತು.
ಯಾವ ಇದು ಖಾರ?
ಏನೈತೆ ಹುಡುಕು, ತೆಗಿಯೋದ್ನ.
ಇದು ಇದು ಯಾವ ಗೊತ್ತಾ ಸರ್? ಇದು ಮಿಕ್ಚರು.
ಗೊತ್ತಾಯ್ತಣ್ಣ, ಅದು ಗೊತ್ತಾಯ್ತು. ಅದಕ್ಕೆ ಖಾರ ಅಂತ ಇದೆಯಲ್ಲಣ್ಣ ಅಲ್ಲೇ ಇಲ್ಲೋಣ.
ಎಲ್ಲಿ
ಹಾಂ, ಮಿಕ್ಚರ್.
ಸ್ಪೆಷಲ್ ಖಾರ ಅಂತಾನೆ ಇದೆ ಇಲ್ಲಣ್ಣ.
ಹಾಂ ಹಾಂ, ಮಿಕ್ಚರ್ಸ್.
ಎಲ್ಲಿ ಮೇಡಮ್ ಹಂಗೆ?
ಈಗ ಆ, ನಮ್ಮ ಆ, ಮಂಡ್ಯ ವಲಯ ನಿರೀಕ್ಷಕರಾದ ಶ್ರೀಮತಿ ವನಿತಾರವರು ಆ, ಮತ್ತು ಅವರ ತಂಡ ಬಾತ್ಮಿ ಮಾಹಿತಿಯನ್ನು ಆಧರಿಸಿ ಬೆಳಗ್ಗೆ ಆ, ಕಾಮಧೇನು ಕಂಫರ್ಟ್ಸ್ ಅಂತಕ್ಕಂಥ ಒಂದು ಸಿ ಎಲ್ ಸೆವೆನ್ ಸನ್ನದಿಗೆ ದಾಳಿ ನಡೆಸ್ತಾರೆ ಅಂತ. ಆ ಸಂದರ್ಭದಲ್ಲಿ, ದಾಳಿ ನಡೆಸಿದ ಸಂದರ್ಭದಲ್ಲಿ ನಮಗೆ ಅಲ್ಲಿ ಸಿಲ್ವರ್ ಕಪ್ ಎಂಬ ಬ್ರ್ಯಾಂಡ್ನ ಮೂವತ್ತೈದು ಲೀಟರ್, ಮೂವತ್ತೈದು ಪಾಯಿಂಟ್ ಒಂದು ಸೊನ್ನೆ ಸೊನ್ನೆ ಲೀಟರ್ ಡೂಪ್ಲಿಕೇಟ್ ಮದ್ಯ ದೊರೀತದೆ. ದೊರೆದಾಗ ಅದನ್ನ ನಿಯಮಾನುಸಾರ ಅಲ್ಲಿ ಏನು ಕ್ರಮ ಜರುಗಿಸ್ಬೇಕು ಜರುಗಿಸಿ ಆದ ನಂತರದಲ್ಲಿ ಅಲ್ಲಿ ಅವರು ನಮ್ಮ ಆ, ಸನ್ನತಿಗೆ ಸಂಬಂಧಪಟ್ಟಂತ ಆರೋಪಿ ನಾಗೇಶ್ ಅಂತ, ನಾಗರಾಜ್ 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 ಅಂತ ಅವ್ರನ್ನ ಹೆಚ್ಚಿನ ಆ, ಇದನ್ನ ಮಾಡಿದಾಗ, ಪ್ರಶ್ನೆ ಮಾಡಿದಾಗ ನಮಗೆ ಅವರು ಸಪ್ಲೈ ಯಾರಿಂದ ಯಾರಿಂದ ಅದು ಸರಬರಾಜಾಗಿದೆ ಅವರಿಗೆ ಅನ್ನತಕ್ಕಂಥ ಇದನ್ನ ಕಾರ್ಯಾಚರಣೆನ ನಡೆಸಿದ್ವಿ.
ನಾಗರಾಜ್.
ಅವರ ಮಾಹಿತಿ ಮೇರೆಗೆ ಸುಮಾರು ಕಡೆ ನಾವು ಎಲ್ಲ ಕಡೆ ಅವರನ್ನ ಹುಡುಕಾಡಿದ್ವಿ, ಶೋಧನೆ ಮಾಡಿದ್ವಿ. ಅಲ್ಲೆಲ್ಲೂ ಸಿಕ್ಕದೇ ಇದ್ದಾಗ ಮತ್ತೆ ಕಿ- ಇನ್ನೂ ಒಂದಷ್ಟು ಇನ್ಫಾರ್ಮೇಟರ್ಸ್ ಇಂದ ನಮಗೆ ಈ ಲೊಕೇಶನ್ ಅಲ್ಲಿ ಉತ್ಪಾದನೆ ಆಗ್ತಾ ಇರತಕ್ಕಂಥ ಮಾಹಿತಿ ದೊರೀತು. ಅದನ್ನು ಆಧರಿಸಿ ನಾವು ಇಲ್ಲಿ ಬಂದು ಮನೆಯನ್ನು ಶೋಧನೆ ಮಾಡಿದಾಗ ನಮಗೆ ಇಲ್ಲಿ ಏನ್ ನೋಡ್ತಾ ಇದ್ದೀರಾ ನೀವು, ಈ ಸಾಮಗ್ರಿಗಳು ಡೂಪ್ಲಿಕೇಟ್ ಮಾಡೋಕ್ಕೆ ಬಳಸ್ತಕ್ಕಂಥ ಎಲ್ಲ ಕಾರ್ಯಸಾಧನೆಗಳು ಸಿಕ್ಕಿದೆ. ಅದರಲ್ಲಿ ಪ್ರಮುಖವಾಗಿ ಇದು ಸ್ಯಾಚೆಟ್ ಮೆಷಿನ್, ಇದು ಸ್ಯಾಚೆಟ್ ಮೇಕಿಂಗ್ ಮೆಷಿನ್, ಡೂಪ್ಲಿಕೇಟ್ ಮದ್ಯ ತಯಾರು ಮಾಡ್ತಕ್ಕಂಥ ಪಾಲಿಪ್ಯಾಕ್ ಅಂತ ತಯಾರು ಮಾಡ್ಕೊಂಡು ಮೆಷಿನ್ ಇದು. ಇದು ಸರಿ ಸುಮಾರು ಒಂದು ಹತ್ತು ಲಕ್ಷ, ಹತ್ತರಿಂದ ಹದಿನೈದು ಲಕ್ಷ ಬಾಳ್ಬೋದು ಅಂತ ಅಂದಾಜಿಸಿದ್ದೀನಿ. ಇದು ಸಿಕ್ಕಿದೆ. ಮತ್ತೆ ನಮಗೆ ಇಲ್ಲಿ ಸ್ಪಿರಿಟ್ ಟ್ಯಾಂಕ್ಗಳು, ಕ್ಯಾನ್ಗಳಿದೆ.
ಕ್ಯಾನ್ಗಳು.
ಈ ಸ್ಪಿರಿಟ್ ಕ್ಯಾನ್ಗಳು ಸರಿ ಸುಮಾರು ಒಂದು ನಲವತ್ತು ಸಾವಿರ ಮೌಲ್ಯದಷ್ಟು ಸ್ಪಿರಿಟ್ ಅನ್ನ ಇವ್ರು ಇಟ್ಟಿದ್ದಾರೆ. ಇದರಿಂದ ಮದ್ಯ ತಯಾರಿಸ್ಬೋದು ಜಾಸ್ತಿ, ಒಂದು I M L ತಯಾರಿಸ್ತಾರೆ. ಅದಕ್ಕೆ ಆ, ಸರಿ ಸುಮಾರು ಒಂದು ಹದಿನೈದು ಸಾವಿರ ಲೀಟರ್ ಅಷ್ಟು I M L ತಯಾರಿಸ್ತಾರೆ. ಎಕ್ಸ್ಟ್ರಾ ಪೌಚ್ಗೆ ಬಳಸ್ತಕ್ಕಂಥ ಅದು ಒಂದು ಪಾಲಿಪ್ಯಾಕ್ ಕವರ್ಸು, ಮತ್ತೆ ಆ ಕಾರ್ಕ್ ಮೆಷಿನ್ ಅಲ್ಲಿದೆಯಲ್ಲ, ಅದು ಕಾರ್ಕ್ ಮಾಡ್ತಕ್ಕಂಥ ಮೆಷಿನು, ಮತ್ತೆ ನಿಮಗೆ ಇಲ್ಲಿ ಎಲ್ಲ ಸಾಮಗ್ರಿಗಳು ಇಲ್ಲಿದೆ. ಒಟ್ಟಾರೆ ನಕಲಿ ಮದ್ಯ ತಯಾರಿಸ್ತಕ್ಕಂಥ ಎಲ್ಲ ಸಾಮಗ್ರಿಗಳು ಕೂಡ ನಮಗೆ ಈ ಮನೆಯಲ್ಲಿ ಶೋಧನಾ ಸಮಯದಲ್ಲಿ ಸಿಕ್ಕಿದೆ. ಅದನ್ನ ನಿಯಮಾನುಸಾರ ಈಗ ಮಹಜರ್ ಮಾಡಿದ್ದೀವಿ. ಇದನ್ನ ಇನ್ನೂ ಹೆಚ್ಚಿನ ತನಿಖೆ, ಎಲ್ಲಿ ಸರಬರಾಜಾಗಿದೆ, ಏನು ಈ ಈ ರಾ ಮೆಟೀರಿಯಲ್ಸ್ ಎಲ್ಲ ಎಲ್ಲಿದೆ ಅನ್ನತಕ್ಕಂಥದ್ದನ್ನ ಮುಂದುವರೆದ ತನಿಖೆಯಲ್ಲಿ ನಾವು ಮುಂದುವರ್ಸ್ಕೋತೀವಿ. ಈ ಸದ್ಯಕ್ಕೆ ನಮಗೆ ಒಬ್ರು ಆರೋಪಿ ಸಿಕ್ಕಿದ್ದಾರೆ. ನಾವು ಇದನ್ನ ಎಲ್ಲ ಸೀಸ್ ಮಾಡಿ ನಿಯಮಾನುಸಾರ ಕ್ರಮ ತಗೋತೀವಿ.
ಈಗ ಕಾಮಧೇನು ಕಂಫರ್ಟ್ಸ್ ಒಂದಕ್ಕೇನ ಇಲ್ಲ ಬೇರೆ ಕಡೆಗೆ ಸಪ್ಲೈ ಕೊಡ್ತಾ ಇದ್ದಾರೆ ಸರ್ ಇವರು?
ಇದು ನಮಗ್ ಸಿಗ್ತಕ್ಕಂಥ ಲೀಡ್ ಅಲ್ಲಿಂದ ಅಲ್ಲಿಂದ ನಾವು ಆ ಲೀಡ್ನ ಹಿಂಬಾಲಿಸ್ಕೊಂಡ್ ಬಂದಾಗ ನಾವು ಇಲ್ಲಿ ಬಂದು ನಿಂತಿದ್ದೀವಿ ಇವತ್ತು. ಎಲ್ಲೆಲ್ಲಿಗೆ ಆಗ್ತಾ ಇದೆ ಅನ್ನೋದು ಹೆಚ್ಚಿನ ತನಿಖೆಯಲ್ಲಿ ನಮ್ಗೆ ಗೊತ್ತಾಗ್ಬೇಕಾದಂಥದ್ದು.
ಈಗ ಈ ಬೇರೆ ಬಾರ್ಗಳನ್ನ ಎಂಕ್ವೈರಿ ಮಾಡಿದ್ರೆ ಇನ್ನೂ ಮಾಡಿಲ್ವಾ?
ಇವತ್ತೇ ಇವತ್ತು ನಾವು ಬೆಳಗ್ಗೆ ಅಲ್ಲಿ ಮಾಡಿದ ದಿನ, ಇವತ್ತು ಇಡೀ ದಿನ ಈ ಕಾರ್ಯಾಚರಣೆಯಲ್ಲಿ ತೊಡಗಿರೋದ್ರಿಂದ ನಂತರ ನಮ್ಗೆ ಸಿಗ್ತಕ್ಕಂಥ ಲೀಡ್ಗಳನ್ನ ಆಧರಿಸಿ ನಾವು ಬೇರೆ ಇನ್ನೆಲ್ಲೆಲ್ಲಿ ಇದು ಸರಬರಾಜು ಆಗಿದೆ ಅಂತಕ್ಕದ್ದನ್ನ ಮುಂದಿನ ತನಿಖೆಯಲ್ಲಿ ಕಂಡ್ಕೋತೀವಿ.
ಈಗ ಕಾಮಧೇನು ಬಾರ್ ಅಂತ ಇವರು ಏನಂದ್ರು ಸರ್, ಕಂಫರ್ಟ್ ಅವರು?
ಕಾಮಧೇನು ಬಾರ್ ಅಂಡ್ ಕಂಫರ್ಟ್ಸ್ ಅಲ್ಲಿ ನಮ್ಮ ವಲಯ ನಿರೀಕ್ಷಕರು ಮಾತಾಡ್ತಾರೆ.
ಬೆಳಿಗ್ಗೆ ಆರು ಗಂಟೆಗೆ
ಓಕೆ.
ಅದು
ಅಬಕಾರಿ ಉಪಾಧೀಕ್ಷಕರು, ಮಂಡ್ಯ ಉಪವಿಭಾಗ.
ಆರು ಕೌಂಟ್ರು ಇನ್ನೂ ಓಪನ್ ಆಗಿರಲಿಲ್ಲ. ಇದು ಸಪ್ರೇಟು ಮೇಲ್ಗಡೆ ಒಂದು ರೂಮ್ ಇರುವಂತ ಹಾಲಲ್ಲಿ ಇದನ್ನ ಮಾಡ್ತಾ ಇದ್ರು.
ಪ್ಯಾಕಿಂಗ್.
ಅಲ್ಲಿ ಹೋಗಿ ರೈಡ್ ಮಾಡಿದಾಗ ನೀವು ನೆಕ್ಸ್ಟ್ ಮುಂದಿನ ತನಿಖೆಗೆ ಅಂದ್ಬಿಟ್ಟು ಆ, ಈ ಕ್ರಮ ಕೈಗೊಂಡಿದ್ದೀವಿ.
ಒಳಗಡೆ ಇರ್ಲಿಲ್ವಾ ಮೇಡಮ್ ಇದು?
ಬಾರ್ ಕೌಂಟರ್ ಒಳಗಡೆ ಇರಲಿಲ್ಲ. ಇನ್ನೊಂದು ರೂಮ್ಸ್ ಎಲ್ಲ ಇರುತ್ತಲ್ಲ, ಅಲ್ಲೊಂದು ಹಾಲ್ ಇತ್ತು ಅಲ್ಲಿ.
ಈಗ ಬಾರ್
ಬಾರ್ ಬ್ಲೂ ಪ್ರಿಂಟ್ ಪ್ರಿಮೈಸಿಸ್ ಅಲ್ಲಿ ಸಿಕ್ಕಿದೆ ನಮಗೆ.
ಬಾರ್ ಪ್ರಿಮಿಸಸ್.
ಬ್ಲೂ ಪ್ರಿಂಟ್ ಏನ್ ಅಪ್ರೂವಲ್ ಕೊಡ್ತೀವಿ, ಸನ್ನದ್ದಿನ ಆವರಣದಲ್ಲಿ
ಸಿ ಎಲ್ ಸೆವೆನ್ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ರೂಮಲ್ಲೇ ಸಿಕ್ಕಿದೆ.
ಆವರಣದಲ್ಲೇ ಸಿಕ್ಕಿದೆ ಇದು.
ಹೇಗೆ ಅವರು ಬಾರ್ ಮಾಲೀಕರು ರಮೇಶ್ ಅನ್ನೋರು ಒಬ್ರು ಹೇಳಿದ್ದಾರೆ ಆರೋಪಿ.
ಅವರು- ನಾವು ಅವರನ್ನ ಹುಡುಕಕ್ ಪ್ರಯತ್ನ ಪಟ್ಟಾಗ ಅವರು ಇಲ್ಲಿ ಔಟ್ ಆಫ್ ಸ್ಟೇಷನ್ ಇರೋದು ನಮ್ಗೆ ಗೊತ್ತಾಗಿದೆ.
ನೆಕ್ಸ್ಟ್
ಎಲ್ಲಿ ಏನು ಅಂತ ಅವರನ್ನ ನಾವು ನೆಕ್ಸ್ಟ್ ಬಂಧಿಸಿ
ಈಗ ಅದು ಬಾರಲ್ಲಿ ಆ ರೂಮ್ ಮಾತ್ರ ಸೀಸ್ ಮಾಡಿದೀರಾ, ಏನ್ ಮಾಡಿದೀರಿ ಸರ್?
ಬಾರಲ್ಲಿ ಇದ್ದಂತದ್ದು ಸ್ಟಾಕ್ ಎಲ್ಲ ಸೀಸ್ ಮಾಡಿ ನಾವು ಎಫ್ ಐ ಆರ್ ಹಾಕಿದೀವಿ. ಈಗ ಸ್ಟಾಕ್ ಇನ್ವೆಂಟ್ರಿ.
ಆ ರೂಮ್ ನಲ್ಲೇ ಸ್ಟಾಕ್ ಸೀಸ್ ಮಾಡಿದೀರಾ ರೂಮ್ ನ, ಇಲ್ಲ ಹಾಗೆ?
ಇಲ್ಲ, ಇಡೀ ಇದ್ರ ಬಗ್ಗೆ ಕೇಸ್ ಹಾಕಿದೀವಿ.
ಅಲ್ಲ, ಬಾರ್ನ
ಫರ್ದರ್ ಇನ್ವೆಸ್ಟಿಗೇಷನ್ ಮತ್ತೆ ಅಲ್ಲಿ ಹೋಗಿ ಮತ್ತೆ ಮಾಡ್ಬೇಕು.
ಈಗ ನಮ್ಗೆ ಸ್ಟಾಕ್ ಇನ್ವೆಂಟ್ರಿ ಎಲ್ಲ ತೆಗಿಬೇಕು. ನಮ್ ತನಿಖೆ ಅವಧಿಲಿ ನಾವು ಅದನ್ನ ಮಾಡ್ತೀವಿ.
ತೆಗಿಬೇಕು.
ಈಗ ಬ-
ಹೋಗಿ ಮಾಡ್ತೀವಿ ಸರ್.
ಈಗ ನಮ್ಮ ಮುಂದಿನ ಇದರಲ್ಲಿ ಭಾಗದ ತನಿಖೆಯಲ್ಲಿ ಅವೆಲ್ಲ ಇರ್ತವೆ.
ಇದು ಇನ್ವೆಸ್ಟಿಗೇಷನ್ ಮಿಸ್ ಆಗುತ್ತೆ ಅಥವಾ ಸಾಕ್ಷಿ ನಾಶ ಆಗುತ್ತೆ.
ಎಲ್ಲಿ ಸರ್ ಅದು ಬಾರ್ ಇರೋದು?
ಥಿಯೇಟರ್ ಪಕ್ಕ ಸರ್.
ಮಹಾವೀರ ಥಿಯೇಟರ್ ಪಕ್ಕ.
ಮಹಾವೀರ ಥಿಯೇಟರ್ ಪಕ್ಕ.
Okay sir, thank you.
ಎಂಟು ಮಧ್ಯದಲ್ಲಿದೆ. ಒಂಬತ್ತು, ಹತ್ತು, ಹನ್ನೊಂದು.
ಈಗ ಹೇಳಿಕೆ ಕೊಡ್ತಾ ಇದ್ದೀರಾ? ಹೇಳಿಕೆ ತಗೋತಾ ಇಲ್ಲ.
ಇಲ್ಲ, ಇಲ್ಲ, ಇಲ್ಲ.
ತಗೊಂತಾರೆ ಸರ್.
ಕ್ಯಾನ್ ಎಷ್ಟಿದೆ? ಕ್ಯಾನ್ಗಳು ಎಷ್ಟು? ಅಲ್ಲ ಅಲ್ಲ, ಸ್ಪಿರಿಟ್ can.
Spirit can ಹನ್ನೊಂದು.
ಪ್ರವೀಣ್ ಭಾಯ್, ಗೊತ್ತಾಗ್ಲಿಲ್ವಾ?
ಮಿಷಿನ್.
ಅದು ಮೆಷಿನ್ ಅಲ್ಲಿದೆ.
ಇದು ಸ್ಯಾಚೆಟ್.
ಇದೆ ಗೊತ್ತಿಲ್ಲ.
ಹಾಂ ಹಾಂ ನೀವು ನೋಡ್ತಿರ್ಲಿಲ್ವಾ ಬಂದು ಇಲ್ಲಿ?
ಇಲ್ಲ, ಬಾಡಿಗೆ ಮನೆ ನಮ್ಮ ತಂಗಿ ಮನೆ ಬಾಡಿಗೆ ಕೊಟ್ಬಿಟ್ರು.
ಹಾಂ.
ಬತ್ ಬರ್ತಿದ್ದೆ ಒಂದ್ಸತಿ.
ಹಾ.
ನಾ ಬಂದು ನೋಡ್ಕೊಂಡು ಹೋಗಿದ್ದೆ.
ಹಾ.
ಏನು ಕಾಣ್ತಿಲ್ಲ, ನಮ್ಮ ಕಣ್ಣು ಕಾಣಲ್ಲ ಅದು.
ಹಾಂ ಹಾಂ ಹಾಂ
ರೂಮಲ್ಲಿ ಇಟ್ಕೊಂಡ್ರೆ ಮೋಸ್ಟ್ಲಿ ಈಗ ಮತ್ತೆ ನಾವೆಲ್ಲ ಹೋದ್ಮೇಲೆ ಈಗ ರೂಮಲ್ಲಿ ಇಟ್ಕೊಂಡವ್ರೆ.
ಹಾ. ಹಾಂ ಹಾಂ ಏನು ಫ್ಯಾಮಿಲಿ ಇದ್ರಾ ಅಥವಾ ಬರೀ?
ಹ್ಮ್. ಇಲ್ಲ, ಫ್ಯಾಮಿಲಿ ಇದ್ರು ಯಾರೋ ಅಲ್ಲಿ ರಮೆ ಪಾರ್ವತಮ್ಮ ಅಂತ ಅಂದ್ಬಿಟ್ಟು.
ಹಾಂ ಹಾಂ ಅವರ ಡೀಟೇಲ್ಸ್ ಎಲ್ಲ ತಗೊಂಡಿದ್ರ? ಆಧಾರ್ ಕಾರ್ಡ್ ಅದೆಲ್ಲ ತಗೊಂಡು ಕೊಟ್ಟಿದ್ದೀರಾ ಬಾಡಿಗೆಗೆ?
ಕೊಟ್ಟಿದ್ದೆ, ಪೊಲೀಸರು ಕೊಟ್ಟಿದ್ದೀನಿ.
ಹಾಂ.
ಆಧಾರ್ ಕಾರ್ಡ್ ತಗೊಂಡಿದ್ದೀನಿ ಅವ್ರದ್ದು.
ತಗೊಂಡಿದ್ದೀರಾ? ಹಾಂ ಹಾಂ.
ಅದು ಆಧಾರ್ ಕಾರ್ಡ್ ತಗೊಂಡು ನಾನು ಇಟ್ಕೊಂಡಿದ್ದೀನಿ.
ಇರಲಿ ಇರಲಿ. ಹಾಂ.
ನೀವು ತಗೊಳ್ಬೇಕಾದ್ರೆ.
ಎಷ್ಟು ದಿವಸ? ಮೂರು ತಿಂಗಳಿಂದ ಕೊಟ್ಟಿದ್ದೀರಾ ಬಾಡಿಗೆ?
ಮೂರು ತಿಂಗಳಿಂದ, ಹೌದು, ಅಷ್ಟೇ.
ಹಾಂ ಹಾಂ ಎಷ್ಟು ಕೊಡ್ತೀರ ಬಾಡಿಗೆ?
ಬಾಡಿಗೆ ಒಂಬತ್ತು ಸಾವಿರ.
ಹಾಂ ಹಾಂ ಇರಲಿ ಇರಲಿ, ಇಟ್ಕೊಂಡಿರಿ.
ಒಂದು ಕಾಪಿ ಇಟ್ಕೊಂಡಿದ್ದೀನಿ ಹೌದು.
ಹಾಂ ಹಾಂ.
ಅಷ್ಟೇ ಇಲ್ಲ.
ಅಗ್ರಿಮೆಂಟ್ ಏನಾದ್ರು ಮಾಡಿದ್ದೀರಾ?
ಈಗ ಈ ಥರ ಮಾಡ್ತಿದ್ರಲ್ಲ, ಈ- ಹೆಂಗೆ?
ಏನು ಗೊತ್ತಾಗಲ್ಲ, ನಮಗೆ ಗೊತ್ತಾಗುತ್ತೆ ಅದು.
ಹಾ, ಹಾ.
ಇಲ್ಲಿ ಲೋಕಲ್ ಇರೋರಿಗೆ ಗೊತ್ತಿಲ್ಲ ಇಲ್ಲಿ ಯಾರಿಗೂ.
ಹೌದಾ? ಹಾಂ ಹಾಂ.
ಹಂಗಾಗಿದೆ ಅದರಿಂದ.
ಆಮೇಲೆ ಇವರೆಲ್ಲ ಹೇಳಿದ್ಮೇಲೆ ಗೊತ್ತಾಯ್ತಾ ನಿಮ್ಗೆ?
ನನಗೂ ಗೊತ್ತಿಲ್ಲ, ಇವತ್ತು ಪೊಲೀಸ್ ಬಂದು ಗೊತ್ತಾಗುತ್ತೆ ನಮಗೆ.
ಪೊಲೀಸ್ ಅವ್ರು ಬಂದ್ರು.
ಹಾ.
ಹಾಂ ಹಾಂ ಹಾಂ.
ಅಷ್ಟೇ.
ಅಲ್ಲ, ಈ ಮನೆ ಬಾಡಿಗೆ ಕೊಟ್ರಿ ಈ ಥರ ಮಾಡ್ತಾರಲ್ಲ, ಹೆಂಗೆ?
ಏನು ಮಾಡೋದು ಇನ್ಮೇಲೆ? ಬ- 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 ಎಚ್ಚರಿಕೆ ಎಚ್ಚರಿಕೆ ತಗೋ ಇನ್ಮೇಲೆ.
ಹಾಂ ಹಾಂ.
ಎಚ್ಚರಿಕೆ.
ಹಾಂ.
ಏನು ಮಾಡೋದು?
ಎಷ್ಟು ಬಾಡಿಗೆ ಕೊಟ್ಟಿದ್ದು?
ಒಂಬತ್ತು ಸಾವಿರ.
ಒಂಬತ್ತು ಸಾವಿರ. ಹಾಂ. ನಿಮ್ಮ ಹೆಸರು?
ಚಿಕ್ಕ ಮಾದೇಗೌಡ ಅಂತ.
ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.